ಕೊಟ್ಟು ಬಿಜೆಪಿ ಇದೆ ಅಂತ ತೋರಿಸೋ ಇದಾ ಇದು ಅಂತ.
ಪ್ರಯತ್ನ ಅಂತ.
ಇಲ್ಲ, ಒಂದು ರಾಜಕೀಯ ಪಕ್ಷ ನಮ್ಮಲ್ಲೇ ರಚನಾತ್ಮಕವಾಗಿ ವಿರೋಧ ಪಕ್ಷ ತಾನು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಮತ್ತು ಜವಾಬ್ದಾರಿಯನ್ನು ರೈತರ ಜೊತೆ ಹೋರಾಟ ಮಾಡಿ ಸರ್ಕಾರದ ಗಮನ ಸೆಳೆಯುವಂಥದ್ದು ನಮ್ಮ ಹಕ್ಕು. ಆ ನಿಟ್ಟಿನಲ್ಲಿ ನಾವು ಮಾಡಿದ್ದೀವಿ. ವಿಧಾನಸಭೆಯಲ್ಲಿ ಮಾತಾಡುವಂಥದ್ದು ಅಲ್ಲಿ ಟೈಮ್ ಡ್ಯೂರೇಷನ್ ಇರುತ್ತೆ, ಇಲ್ಲಿ ಟೈಮ್ ಡ್ಯೂರೇಷನ್ ನಮ್ಮ ಹೋರಾಟಕ್ಕೆ ಇಷ್ಟು ಗಂಟೆಯಲ್ಲೇ ಮುಗಿಬೇಕು ಅನ್ನುವಂಥದ್ದಿಲ್ಲ, ಅಲ್ಲಿ ಟೈಮ್ ಡ್ಯೂರೇಷನ್ ಇದೆ. ಆ ಇರ್ತಕ್ಕಂಥ ಸಮಯದಲ್ಲಿ ಅಲ್ಲೂ ಸಹ ರೈತರ ಪರವಾಗಿ ರಾಜ್ಯ ಸಮಸ್ಯೆಗಳ ಬಗ್ಗೆ ಸರ್ಕಾರದ ಗಮನ ಸೆಳೀಲಿಕ್ಕೆ ಅಲ್ಲೂ ಮಾಡ್ತಾರೆ. ಹೋರಾಟವನ್ನು ನಾವು ತೀವ್ರಗೊಳಿಸೋದು, ನಾವಿಲ್ಲೂ ಹೋರಾಟವನ್ನು ಮಾಡ್ತೀವಿ.
ಕುರ್ಚಿ ಕಿತ್ತಾಟದ ಬಗ್ಗೆ ಏನು ಅಧಿವೇಶನ ಲಾಸ್ಟ್ ನೀವೇನ್ ಕರೆ ಕೊಟ್ಟರು?
ಕಳೆದ 2.5 ವರ್ಷದಲ್ಲಿ ಇವ್ರು ಮಾಡ್ಕೊಂಬಂದಿರೋದು ಬರೀ ಕುರ್ಚಿ ಕಿತ್ತಾಟದಲ್ಲೇ. DCM, CM, CM DCM ಬಗ್ಗೆನೇ ಕಿತ್ತಾಟ ಆಗಿದೆ ಹೊರತು ಇದುವರೆಗೂ ಯಾವುದೇ ರೀತಿ ಅಭಿವೃದ್ಧಿ ಚಟುವಟಿಕೆ ಆಗಿಲ್ಲ. ಸಿದ್ದರಾಮಯ್ಯನವರ 16 ವರ್ಷದ ಬಡ್ಜೆಟ್ನಲ್ಲಿ ಇದುವರೆಗೂ ಒಂದು ಹೆಜ್ಜೆ ಗುರ್ತಿಲ್ಲ ಸಿದ್ದರಾಮಯ್ಯ. ನಾನು ಮಾಡಿದ್ದೀನಿ ಅಂತ ಒಂದು ಹೆಜ್ಜೆ ಗುರ್ತು ಹೇಳಿ.
ದೇವರಾಜ ಅರಸು ಅವ್ರದ್ದು ಸಾಧನೆ ಮುರಿತೀನಿ ಅಂತಂದ್ರಲ್ಲ ಸರ್.
ಅಲ್ಲ, ಸೀನಿಯಾರಿಟಿ ನಾನು ದಿನಗಳು ಹೆಚ್ಚಿಗೆ ಮಾಡಿದೆ ಅನ್ನೋದೊಂದು ಸಾಧನೆನಾ? ಆ ದಿನಗಳಲ್ಲಿ ಏನು ಮಾಡಿದೆ ಅನ್ನೋಂಥದ್ದು ಹೇಳ್ಬೇಕಲ್ಲ. ದೇವರಾಜ ಅರಸು ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟ್ ಅನ್ನು ತಂದರು, ಇವರೇನು ತಗೊಂಬಂದ್ರು? ದೇವರಾಜ ಅರಸು ಉಳುವನೆ ಭೂಮಿ ಒಡೆಯ ಅಂತೇಳಿ ಕಾನೂನನ್ನು ತಂದರು. ಇವರು ಆ ಥರದ ರೈತರ ಪರವಾಗಿ ಏನು ಮಾಡಿದ್ದಾರೆ? ಕೃಷ್ಣ ಬೈರೇಗೌಡರು ಬರೀ ದಿನ ಬೆಳಿಗ್ಗೆ ಎದ್ದು ಕತೆ ಹೇಳ್ಕೊಂಡು ಕಾಲ ಹಾಕ್ತಾರೆ. ಎಲ್ಲಾನ ರೈತರಿಗೆ ಪೋಡಿ ಮಾಡಿ ಹದ್ಬಸ್ತ್ ಮಾಡಿರ್ತಕ್ಕಂಥ ನೆಲಮಂಗಲದಲ್ಲಿ ಎಷ್ಟು ಜಮೀನುಗಳ ರೈತರ ಪೋಡಿ ಆಗಿದೆ, ಹದ್ಬಸ್ತಾಗಿದೆ, ಒಂದು ಮಾಹಿತಿ ಕೊಡ್ಲಿ ನೋಡೋಣ. ಹೇಳ್ತಾ ಇದೀವಿ, ಮಾಡ್ತಾ ಇದೀವಿ, 1 to 5 ಆಗಿದೆ, 6 to 10 ಆಗಬೇಕು, ಪೋಡಿ ಆಗಬೇಕು, ಹದ್ಬಸ್ತ್ ಆಗಬೇಕು ಅಂತ ಅಧಿಕಾರಿಗಳ ಮೇಲೆ ಇವರು ಹರಿ ಆಯ್ತಾ ಇದ್ದಾರೆ ಹೊರತು ಪಾಸಿಟಿವ್ ಆಗಿ ಏನೂ ಆಗಿಲ್ಲ. ಇವು ಸಣ್ಣ ಉದಾಹರಣೆ, ಪಂಚಾಯತಿಗಳಲ್ಲಿ ಈ ಖಾತೆ ಬಂತು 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 ಅಂತ ಹೇಳ್ತಾ ಇದ್ದಾರೆ ಹೊರತು ಇದುವರೆಗೆ ಈ ಖಾತೆ ಆಗಿಲ್ಲ. ಇವತ್ತು ರಾಜ್ಯದಲ್ಲಿ ರಿಯಲ್ ಎಸ್ಟೇಟ್ ಸತ್ತು ಕೂತಿದೆ. ಇವತ್ತು DK Shivakumar ಆಗ್ಬೋದು, ಕೃಷ್ಣ ಬೈರೇಗೌಡರು ಆಗ್ಬೋದು, ಜೊತೆಗೆ ಇವರಿದಾರಲ್ಲ ಇನ್ನೊಬ್ರು ಮರಿಕರ್ಗೆ, ಯಾವುದೇ ರೀತಿ ಕೆಲಸಗಳನ್ನು ಮಾಡ್ತಾ ಇಲ್ಲ. ಪಂಚಾಯಿತಿಗಳಿಗೆ ಹಣ ಬಿಡುಗಡೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಇವ್ರ ಕೈನಲ್ಲಿ. ಪಂಚಾಯಿತಿ ಸದಸ್ಯರಿಗೆ ನಾವು ಯಾಕಾರು ಗೆದ್ದಿದೀವಪ್ಪ ಈ ದರಿದ್ರ ಸರ್ಕಾರದಲ್ಲಿ 10 ಪೈಸದ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಪಂಚಾಯಿತಿ ಸದಸ್ಯರು ನೊಂದ್ಕೊಂಡು ಮಾತಾಡ್ತಾರೆ. ಅವ್ರ ಅವಧಿ ಮುಗೀತಿದೆ ಡಿಸೆಂಬರ್ಗೆ. ಒಂದು ಒಂಟಿ ಮನೆ ಸಾಲ ಕೊಡ್ಲಿಕ್ಕಾಗಿಲ್ಲ, ಮನೆ ಕಟ್ಸ್ಕೊಡ್ಲಿಕ್ಕಾಗಿಲ್ಲ ಅವ್ರ ಕೈನಲ್ಲಿ. ಇದು ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳ ಸಮಸ್ಯೆ ಇದು.
ಸರ್, ಕೇಂದ್ರ.
ರಾಜ್ಯ ನಾಯಕರು, ರೈತರ ಪರ ಹೋರಾಟಗಾರ ಯಡಿಯೂರಪ್ಪರವರ ಸುಪುತ್ರ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ ರೈತರ ಪರವಾದ ಹಲವಾರು ಹೋರಾಟಗಳನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಇವತ್ತು ರೈತರ ಪರವಾಗಿ ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ರಾಜ್ಯ ಸರ್ಕಾರ ಬಂದು 2.5 ವರ್ಷ ಆಯಿತು. ಬರೀ ಅವರು ಕಿತ್ತಾಟ, ದೊಂಬಿ ಮತ್ತು ಹಣ ಲೂಟಿ ಹೊಡೆಯೋದನ್ನು ಬಿಟ್ಟರೆ ಈ ಜನಕ್ಕಾಗಲಿ, ದೀನ ದಲಿತರಿಗಾಗಲಿ ಅಥವಾ ಯಾರೇ ರೈತರಿಗಾಗಲಿ, ಕಾರ್ಮಿಕರಿಗಾಗಲಿ ಯಾವುದೇ ರೀತಿ ಒಂದು ಒಳ್ಳೆತನದಿಂದ ಕೆಲಸ ಆಗಲಿಲ್ಲ ಅವ್ರಿಗೆ. ಇವತ್ತು ರೈತರನ್ನು ಹಾಳು ಮಾಡುವಂಥದ್ದು ಹುನ್ನಾರ ನಡೀತಾ ಇದೆ. ನಮ್ಮ ಜಿಲ್ಲೆಯಲ್ಲಿ KDB ಹೆಸರಲ್ಲಿ ದಂಧೆಯನ್ನು ಶುರು ಮಾಡಿದ್ದಾರೆ. ಈಗ ಆಲ್ರೆಡಿ ಸಾಕಷ್ಟು ಜಾಗವನ್ನು ರೈತರ ಕಿತ್ಕೊಂಡು ಅವ್ರಿಗೆ ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಕೊಡದೆ ಕೋರ್ಟು ಕಚೇರಿನ ಹರಿಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇವತ್ತು ನೋಡಿದ್ವಿ, 1.5 ವರ್ಷದ ದೇವನಹಳ್ಳಿನಲ್ಲಿ ಧರಣಿ ಕೂತು ಸಹ ರೈತನ ಕಡೆಗಣಿಸಿ ಕೊನೆಗೆ ಯಾವುದೋ ಒಂದು ಹಂತಕ್ಕೆ ತಂದಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಈಗ ಆಲ್ರೆಡಿ 20,000 ಎಕರೆಯನ್ನು ಕಿತ್ಕೊಳ್ಳಿಕ್ಕೆ ಹುನ್ನಾರ ನಡೆದಿದೆ. ಅವ್ರಿಗೆ ಸರಿಯಾದ ಪರಿಹಾರನ ಕೇಳಿದ್ರೆ ಪೊಲೀಸವ್ರನ್ನ ಬಿಟ್ಟು ಹೆದರಿಕೆ ಬೆದರಿಸುವಂಥದ್ದು, ದಳ್ಳಾಳಿಗಳನ್ನ ಬಿಟ್ಟು ಆ ದಳ್ಳಾಳಿಗಳ ಮುಖಾಂತರ ಇವತ್ತು ದಂಧೆಯನ್ನು ಶುರು ಮಾಡಿದ್ದಾರೆ. ಅದಲ್ಲದೆ ರೈತರಿಗೆ ಏನಿವತ್ತು ಪರಿಹಾರವನ್ನು ಕೊಡ್ತಾರೋ ಸರಿಯಾಗಿ ಅದು ಇಲ್ಲ. ಇವತ್ತು ಅಕ್ವೈರ್ ಮಾಡಿ ಯಾವುದೇ ಅವ್ರು ಮಾರಾಟ ಮಾಡ್ತೀರಾ, ಒಂದು ಬೋರ್ವೆಲ್ ಹಾಕೋಕ್ಕೂ ಇವತ್ತು ಅವಕಾಶ ಇಲ್ಲ. ಇನ್ನು 5-6 ವರ್ಷ ಬಿಟ್ಕೊಂಡು ಕೊಡ್ತಾರೆ. 5-6 ವರ್ಷ ಕೊಡೋ ಅಷ್ಟರಲ್ಲಿ ಆ ರೈತ ಪಾಪ ಊರು ಬಿಟ್ಟು ಹೋಗಿರ್ತಾನೆ. ಇಂಥ ಪರಿಸ್ಥಿತಿ ಆಗಿದೆ. ದಯವಿಟ್ಟು ಕೂಡಲೇ
ಸರ್, ನೀವು ಜಿಲ್ಲಾಧ್ಯಕ್ಷರಾಗಿ ಏನಾದರೂ KDB ಇದಕ್ಕೆ ಕಡಿವಾಣ ಹಾಕ್ತೀರಾ ಅಂತ?
100% ಬರುವಂಥ ದಿನಗಳಲ್ಲಿ ಇಡೀ ನಮ್ಮ ಜಿಲ್ಲೆಯಲ್ಲಿ KDB ಯಾರು ರೈತರನ್ನು ಒಗ್ಗಲಭಿಸ್ತಿದ್ದೀರಿ ಅದ್ರ ವಿರುದ್ಧ ಉಗ್ರ ಹೋರಾಟವನ್ನು, ತೀವ್ರ ತೀವ್ರ ಹೋರಾಟವನ್ನು ಅತಿ ಶೀಘ್ರದಲ್ಲಿ ಹಮ್ಮಿಕೊಳ್ತೇವೆ. ಅದಲ್ಲದೆ ಇತ್ತೀಚೆಗೆ ಬಿದ್ದಂಥ ಮಳೆಯಲ್ಲಿ ರಾಗಿ ಬೆಳೆ 40% ರಾಗಿ ಬೆಳೆ ಹಾಳಾಗಿದೆ. ಅದನ್ನು ಇವತ್ತು ಪರಿಹಾರವಾಗಿ ರೈತರಿಗೆ ಕೊಡಬೇಕಾಗ್ತದೆ. ರೈತರಿಗೆ ರಾಗಿ ಬೆಳೆಯನ್ನು ನಂಬಿ ಜೀವನ ಮಾಡುವಂಥ ಜನ ನಮ್ಮ ಜಿಲ್ಲೆಯಲ್ಲಿ, ಹಾಗಾಗಿ ಆ ರೈತರಿಗೆ ಪರಿಹಾರವನ್ನು ಕೊಡಬೇಕು. ಈ ಮತ್ತೆ ಇವತ್ತೇನು ಈ ರಿಯಲ್ ಎಸ್ಟೇಟ್ ದಂಧೆ ಇದೆಯಲ್ಲ KDBದಲ್ಲಿ, ತಹಸೀಲ್ದಾರ್ ಕಚೇರಿಯಿಂದ ಹಿಡಿದು ಇವತ್ತು ಒಂದು ಗ್ರಾಮ ಪಂಚಾಯತಿವರೆಗೂ ದಂಧ ಮಾಡಿಕೊಂಡು ದಾಖಲೆಗಳನ್ನು ಒರೆಸ್ತಾ ಇದ್ದಾರೆ. ರೈತರು ಯಾರೇ ನೇರವಾಗಿ KDB ದಾಖಲೆ ಕೊಡ್ತಾ ಇಲ್ಲ, ಅಧಿಕಾರಿಗಳೇ ದಾಖಲೆಯನ್ನು ಸೃಷ್ಟಿ ಮಾಡಿ ಇವತ್ತು KDB ಕೊಡ್ತಾರೆ. ಇಂಥ ಒಂದು ಹುನ್ನಾರ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಇದ್ರ ವಿರುದ್ಧ ತೀವ್ರವಾದ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಬೆಳಗಾವಿ ಅಧಿವೇಶನ ಪ್ರಾರಂಭ ಆಗುತ್ತೆ, ಅದಕ್ಕೆ ಹಿನ್ನೆಲೆಯಾಗಿ ಇವತ್ತು ಪೂರ್ವಭಾವಿ ಸಭೆನ ಅಂತ ಯಾವ?
ಇಲ್ಲ, ಈಗಾಗಲೇ ರಾಜ್ಯಾದ್ಯಂತ ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ BS ವಿಜಯೇಂದ್ರರವರು ಒಂದು ಕರೆಯನ್ನು ಕೊಟ್ಟಿದ್ರು. ರೈತಪರ ಹೋರಾಟಗಳನ್ನು ಜಿಲ್ಲಾದ್ಯಂತ ಮತ್ತು ತಾಲೂಕು ಮಟ್ಟದಲ್ಲಿ ತಗೋಬೇಕು ಅಂತೇಳಿ ಈಗಾಗಲೇ 190 ತಾಲೂಕು ಮಟ್ಟದಲ್ಲಿ ಹೋರಾಟಗಳಾಗಿದೆ. ಸುಮಾರು 28 ಜಿಲ್ಲೆಗಳಲ್ಲಿ ಹೋರಾಟ ಆಗಿದೆ. ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ವತಿಯಿಂದ ರೈತ ಪರವಾಗಿ ರೈತರ ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ದೃಷ್ಟಿಯಿಂದ, ಸರ್ಕಾರಕ್ಕೆ ಒತ್ತಾಯವನ್ನು ತರಬೇಕು ಅನ್ನೋ ದೃಷ್ಟಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇವತ್ತು ರೈತ ಮೋರ್ಚಾ ವತಿಯಿಂದ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದೆ. ವಿಶೇಷವಾಗಿ ರಾಜ್ಯದ ಅದು ಕಬ್ಬು ಬೆಳೆಗಾರರ ಸಮಸ್ಯೆ ಆಗ್ಬೋದು, ಈರುಳ್ಳಿ ಬೆಳೆದಂಥ ಅದು ಚಿತ್ರದುರ್ಗ, ದಾವಣಗೆರೆ, ಗದಗು, ಹಾವೇರಿ, ಕೊಪ್ಪಳ ಜಿಲ್ಲೆಯಲ್ಲಿ ಬೆಳೆದಂಥ ರೈತ ಈರುಳ್ಳಿ ಬೆಳೆಗಾರರ ಸಮಸ್ಯೆ ಆಗ್ಬೋದು, ಸೋಯಾಬೀನಿನ ಸಮಸ್ಯೆ ಆಗ್ಬೋದು, ಹಾಲು ಉತ್ಪಾದಕರಿಗೆ 620 ಕೋಟಿ ಹಣ ಬಿಡುಗಡೆ ಮಾಡಿಲ್ಲ ಮತ್ತು ವಿಶೇಷವಾಗಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿಲ್ಲ. ಈಗಾಗಲೇ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕಾಗಿತ್ತು, ಇನ್ನೂ ಮಾಡಿಲ್ಲ. ಎಲ್ಲ ಸುಗ್ಗಿ ಕಾಲ ಇದು, ಒಕ್ಕಣೆ ಪ್ರಾರಂಭ ಆಗಿದೆ. ಈ ತಕ್ಷಣವೇ ರಾಗಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕು ಅನ್ನತಕ್ಕಂಥ ನಮ್ಮ ಒತ್ತಾಯ ಇದೆ. 2.5 ವರ್ಷದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇವ್ರದ್ದು ಕೊಡುಗೆ ಅಂತ ಕೇಳಿದ್ರೆ ರೈತರ 3,500 ರೈತರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥ ಕೊಡುಗೆಗಳು ಇವ್ರು ಕೊಟ್ಟಿರ್ತಕ್ಕಂಥದ್ದು. ಈ ಸರ್ಕಾರ ಇದುವರೆಗೂ ಸಹ ರೈತನ ಬಗ್ಗೆ ಕಾಳಜಿಯನ್ನು ವಹಿಸಿಲ್ಲ. 620 ಕೋಟಿ ದುಡ್ಡು ಇದುವರೆಗೂ ರೈತನ ಪ್ರೋತ್ಸಾಹಧನ ಬಿಡುಗಡೆ ಮಾಡಿಲ್ಲ. ಚುನಾವಣೆ ಸಂದರ್ಭದಲ್ಲಿ ಪ್ರತಿ ಲೀಟರ್ಗೆ 7 ರೂಪಾಯಿ ನಾವು ಪ್ರೋತ್ಸಾಹಧನ ಕೊಡ್ತೀವಿ ಅಂತ ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿದ್ರು. ಇರ್ತಕ್ಕಂಥ 5 ರೂಪಾಯಿಯಲ್ಲಿ 620 ಕೋಟಿ ಹಣ ಬಿಡುಗಡೆ ಮಾಡಿಲ್ಲ. ಈ ಎಲ್ಲ ಒತ್ತಾಯಗಳನ್ನು ಈಡೇರಿಸಬೇಕು ಅನ್ನತಕ್ಕಂಥ ದೃಷ್ಟಿಯಿಂದ ಅದು ಕಬ್ಬು ಬೆಳೆಗಾರರದು ಸೋಯಾಬೀನ್ ಸಮಸ್ಯೆ ಆಗ್ಬೋದು, ಖರೀದಿ ಕೇಂದ್ರಗಳ ಬಗ್ಗೆ ಆಗ್ಬೋದು, ರೈತರು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಪರಿಹಾರ ಕೊಡುವಂಥ ವಿಷಯದ ಬಗ್ಗೆ ಇವತ್ತು ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ರಾಜ್ಯಾಧ್ಯಕ್ಷ ಕರೆ ಕೊಟ್ಟ ಮೇರೆಗೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೋರಾಟವನ್ನು ನಾವು ಮಾಡಿದ್ದೀವಿ. ನಾಳೆ ಇವತ್ತಿನಿಂದ ಅಧಿವೇಶನ ಪ್ರಾರಂಭ ಆಗುತ್ತೆ. ಅಲ್ಲೂ ಸಹ ಸುಮಾರು 10,000 ರಿಂದ 10,500 ಜನ ರೈತರು ವಿಧಾನಸೌಧ ಮುತ್ತಿಗೆ ಹಾಕಿ ರೈತರ ಬೇಡಿಕೆಗಳ ಪರವಾಗಿ ಅಲ್ಲೂ ಸಹ ವಿಷಯವನ್ನ ಮಂಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ತಯಾರಾಗಿದೆ. ನಮ್ಮ ರಾಜ್ಯ ಅಧ್ಯಕ್ಷರು, ವಿರೋಧ ಪಕ್ಷ ನಾಯಕರುಗಳು ಬಹಳ ಪ್ರಬಲವಾಗಿ ರೈತರ ಪರವಾಗಿ ಹಕ್ಕನ್ನ ಮಂಡಿಸುವಂತ ಕೆಲಸವನ್ನ ಅಲ್ಲೂ ಮಾಡ್ತಾರೆ. ಮತ್ತು ನಾವು ಸಹ ಇದನ್ನ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದಲ್ಲಿ ಹೋರಾಟವನ್ನ ತೀವ್ರತರವಾಗಿ ಮಾಡ್ತೀವಿ ಅನ್ನತಕ್ಕಂಥ ಒಂದು ಎಚ್ಚರಿಕೆಯ ಮಾತನ್ನ ರಾಜ್ಯ ಸರ್ಕಾರಕ್ಕೆ ಈ ಮೂಲಕ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಸರ್.